ನನಗೊಂದು ಕನಸು ಬಂದಿತ್ತು ಮಾರುತಿ ಸರ್. ಎಮ್ ನರೇಗಾ ನಡೆಯುವಾಗ ನನಗೊಂದು ಕನಸು ಬಂದಿತ್ತು. ಆ ಕನಸು ಹೇಳ್ತೀನಿ.
ಎಂ ನರೇಗಾ ಟು ಈಗ
ನನಗೊಂದು ಕ ಎಮ್ ನರೇಗಾ ಬಗ್ಗೆ ಒಂದು ಕನಸು ಬಂದಿತ್ತು.
ಜಿ ರಾಮ್ಜಿ.
ಹಾಂ, ನಾನು ಎಮ್ ನರೇಗಾನೇ, ನನಗದು ರಾಮ ಅಷ್ಟೇ, ಇದು ವಿ ಗ್ರಾಮ್ಜಿ. ಇದು ಕನಸಲ್ಲಿ ಏನಿತ್ತು ಅಂದರೆ, ನನಗೆ ಕ್ವಶನ್ ಪೇಪರ್ ಕೊಡ್ತಾರೆ ನಮ್ಮ ಟೀಚರು, ಫಾದರ್ ಆಫ್ ನೇಷನ್ ಯಾರು ಅಂತ ಕೇಳ್ತಾರೆ. ನಾನು ಮಹಾತ್ಮ ಗಾಂಧೀಜಿ ಅಂತ ಬರಿತೀನಿ. ಇದೇ ಕ್ವಶನ್ ಪೇಪರು ಆರ್ ಅಶೋಕಣ್ಣನ ಕೊಡ್ತಾರೆ. ಆರ್ ಅಶೋಕಣ್ಣ ಫಾದರ್ ಆಫ್ ನೇಷನ್ ಯಾರು ಅಂತ ಕೇಳಿದ್ರೆ, ಲಾಸ್ಟ್ ವೀಕ್ ಆಗಿದ್ದಿದ್ರೆ ಜೆ ಪಿ ನಡ್ಡಾಜಿ, ಈ ವೀಕ್ ಆಗಿದ್ದಿದ್ರೆ ನಿತಿನ್ ನಬೀನ್ಜಿ ಅಂತ ಬರೀತಾರೆ.
ಅಂದ್ರೆ ಅಧ್ಯಕ್ಷರ ಅಧ್ಯಕ್ಷರು ಬಿಜೆಪಿ ಅಧ್ಯಕ್ಷರ
ಇದೇ ಅಲ್ಲ, ನನ್ನ ಕನ್ ನನ್ನ ಕನ್ಸ್ ನನ್ನ ಕನ್ಸಲ್ಲಿ ಬಂದಿರೋದು ಸರ್ ಇದೇ ಕ್ವಶನ್ ಪೇಪರು.
ಏನ್ ನೀವು ಒಂದು ವಿರೋಧ ಪಕ್ಷದ ಸ್ಯಾಡೋ ಸಿ ಎಂ ಅನ್ನ ಈ ರೀತಿ ಟೀಕೆ, ಈ ರೀತಿ ವ್ಯಂಗ ವ್ಯಂಗ್ಯವಾಡ್ತಿದ್ದೀರಲ್ಲ ನೀವು.
ಅಲ್ಲಲ್ಲ, ನಾನು ನೋಡಿ ಕನ್ಸಲ್ಲಿ ಬಂದಿರೋದು ನೀನು ಹೇಳಿದೆ. ಅಶೋಕ್ ಅಣ್ಣನಿಗೆ ಕೇಳ್ತಾರೆ ಅವ್ರ ಟೀಚರ್, ಫಾದರ್ ಆಫ್ ನೇಷನ್ ಯಾರು ಅಂದರೆ, ಲಾಸ್ಟ್ ವೀಕ್ ಆಗಿದ್ರೆ ಜೆ ಪಿ ನಡ್ಡಾಜಿ, ಈ ವೀಕ್ ಆಗಿರೋದಕ್ಕೆ ನಿತಿನ್ ನಬೀನ್ಜಿ ಅಂತ ಬರೀತಾರೆ. ಇದೇ ಕ್ವಶನ್ನ ಯತ್ನಾಳ್ ಅವ್ರು ಕೊಡ್ತಾರೆ ಟೀಚರ್. ಯತ್ನಾಳ್ ನೋಡಪ್ಪ, ಫಾದರ್ ಆಫ್ ನೇಷನ್ ಯಾರು ಅಂದರೆ ಅವ್ರ ಕ್ವಶನ್ ಓದೋದೇ ಇಲ್ಲ, ವಿಜಯೇಂದ್ರ ಮತ್ತು ಯಡಿಯೂರಪ್ಪ ಅಂತ ಬರೀತಾರೆ. ಯಾಕಂದ್ರೆ ಅವ್ರ ಕ್ವಶನ್ ಜೊತೆ ಎಲ್ಲ ಸಂಬಂಧ ಇಲ್ಲ ಯತ್ನಾಳ್ ಸಾಹೇಬ್ರಿಗೆ. ನೀವೇ
ಏ ಅವ್ರು ಅವ್ರು ಈ ಆನ್ಸರ್ ಅಂತೂ ಬರೆಯಕ್ ಚಾನ್ಸೇ ಇರಲ್ಲ. ನೀವ್ ನಿಮ್ ಕನ್ಸ್ ತಪ್ಪಿದೆ,
ನೋಡಿ, ಇಲ್ಲ ಇಲ್ಲ ಒಂದು ಹೇಳ್ತೀನಿ ಕೇಳೋಣ, ಅವ್ರಿಗೆ ಪ್ರಶ್ನೆ ಜೊತೆ ಸಂಬಂಧ ಇಲ್ಲ ಯತ್ನಾಳ್ ಸಾಹೇಬ್ರಿಗೆ. ಯಡಿಯೂರಪ್ಪನ ವಿಜಯೇಂದ್ರನ್ ಬೈಬೇಕು. ನೀವು ಯಾವ ಕ್ವಶನ್ ಕೇಳಿದ್ರು ಅವ್ರ ಆನ್ಸರ್ ಮಾತ್ರ ಫಿಕ್ಸು. ಅವರು ವಿಜಯೇಂದ್ರ ಇದು ಅಂತ ಬರೀತಾರೆ.
ಅವ್ರ ಮೈಂಡಲ್ಲಿ ಫಿಕ್ಸ್ ಆಗಿದೆ.
ನಾನು ನಾನು ಇದೇ ಕ್ವಶನ್ ಪೇಪರು ಸುನಿಲ್ ಅಣ್ಣನ್ ಕೊಡ್ತಾರೆ. Sunil who is the father of nation ಅಂದರೆ ಅದು ಮತ್ತೆ ಬರೀತೀನಿ, ವಿರೋಧ ಪಕ್ಷದ ಸೀಟ್ ಯಾವಾಗ ಸಿಗುತ್ತೆ ಅಂತ ಬರೀತಾರೆ. ಸೋಮಣ್ಣನ ಕೊಡ್ತಾರೆ ಇದೇ ಕ್ವಶನ್ ಪೇಪರು. ಫಸ್ಟ್ ನಾನು ಸೆಂಟ್ರಲ್ ಪಾಲಿಟಿಕ್ಸಿಂದ ಸ್ಟೇಟ್ ಪಾಲಿಟಿಕ್ಸ್ಗೆ ಬಂದ್ಬಿಡ್ತೀನಿ ಅಂತ ಬರೀತಾರೆ. ಕುಮಾರಣ್ಣನ ಕೊಡ್ತಾರೆ father of nation Mahatma Gandhi ಅಂತ ಬರೀತಾರೆ. ಯಾಕೆ ಅಂದರೆ ಈ ಬಿ ಜೆ ಪಿಯವರು ನಂಬೋದಕ್ಕಿಂತ ನಿಮ್ಮನ್ನು ನಂಬ್ಕೊಂಡು ಹೋಗೋದ್ರಲ್ಲೇ ಅರ್ಥ ಇದೆ ಅಂತ ಬರೀತಾರೆ. ಇದು ನನಗೆ ಕನ್ಸಲ್ಲಿ ಬಂದಿದ್ದು ಸರ್.
ಇಲ್ಲ, ಕೊನೆದು ನಿಮ್ಗೆ ರಾಂಗ್ ಆಗಿ ಬಂದಿರ್ಬೋದು. ಕುಮಾರ್ ಕುಮಾರಸ್ವಾಮಿಗೆ ಈಗ ಸದ್ಯ ಸದ್ಯದಿರೋ ಮೆಂಟಾಲಿಟಿಯಲ್ಲಿ ಕುಮಾರ್ ಇವರ ಮೇಲ್ಗಡೆಯವ್ರು ಏನ್ ಬರೆದ್ರು ಹೆಚ್ಚು ಕಡಿಮೆ ಅದ್ರ ಹತ್ರದಲ್ಲೇ ಕುಮಾರಸ್ವಾಮಿ ಅವರು ಬರಿಬೇಕು.
ಕನ್ಸಲ್ ಆ ಲೆಕ್ಕಕ್ಕೆ ಹಂಗಾದ್ರೆ ಮಿಕ್ಕಿದ್ ಮಿಕ್ಕಿದ್
ಮಹಾತ್ಮ ಗಾಂಧಿ ಅಂತ ಬರೆಯೋ ಈಗಿರೋ ಪರಿಸ್ಥಿತಿಯಲ್ಲಿ, ನಾನು ಹಿಂದಿನ ಕುಮಾರಸ್ವಾಮಿ ಮುಂದೆ ಕುಮಾರಸ್ವಾಮಿ ನಾನು ಹೇಳ್ತಿಲ್ಲ, ಈಗಿನ ಪರಿಸ್ಥಿತಿಯಲ್ಲಿ ನೋಡಿದ್ದೆ ಆದ್ರೆ. ಯಾಕಂದ್ರೆ ಪಾಪ ಎನ್ ಡಿ ಎದಲ್ಲಿ one of the part J D S ಜೊತೆಗೆ ಒಳ್ಳೆ ಪೋರ್ಟ್ಫೋಲಿಯೋ ಕೊಟ್ಟಿದ್ದಾರೆ.
ಈಗ ಕುಮಾರಣ್ಣನಿಗೆ ಎನ್ ಡಿ ಎ ಮೇಲೆ ನೀವು ಬೇಕಾದ್ರೆ ಕೇಳಿ, ಕುಮಾರಣ್ಣನಿಗೂ ಕೇಳಿ. ನನಗೆ ಕುಮಾರಣ್ಣನ ಮೇಲೆ ಪ್ರೀತಿ ಜಾಸ್ತಿ. ಕುಮಾರಣ್ಣನ ಕೈ ಕಟ್ಟಾಗಿದ್ದಾರೆ. ನಾನು ಮೊನ್ನೆ ಹೇಳೋಣ ಅನ್ಕೊಂಡು ಮೊನ್ನೆ ಹೇಳೋಣ ಅನ್ಕೊಂಡು ಮೊನ್ನೆ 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 ನಾನು ನಮ್ಮ ಸ್ಪೀಕರ್ ಅವ್ರಿಗೆ ಹೇಳೋಣ ಅನ್ಕೊಂಡೆ.
ಹೆಂಗ್ ಕಟ್ ಹಾಕಿದಾರೆ ಅಲ್ಲ, ಬಿಜೆಪಿ ಇಂದ ಗೆದ್ ಬಂದ ಗೆದ್ದೋದವ್ರಿಗೆ ಒಳ್ಳೊಳ್ಳೆ ಒಳ್ಳೊಳ್ಳೆ ಪೊಸಿಷನ್ ಕೊಡ್ಲಿಲ್ಲ. ಹ್ಮ್
ನಮ್ಮ ಸ್ಪೀಕರ್ ಅವ್ರು ಅಸೆಂಬ್ಲಿಯಲ್ಲಿ ಹೇಳಿದ್ರು, ಪ್ರದೀಪ್ ನಿನಗೆ ಹಗ್ಗ ಕೊಡ್ತೀನಿ ಅಂತ. ನಾನು ನಮ್ಮ ಸ್ಪೀಕರ್ಗೆ ಹೇಳ್ತಿದ್ದೆ, ಈ ಹಗ್ಗದಲ್ಲಿ ಆಲ್ರೆಡಿ ಕುಮಾರಣ್ಣನ ಕೈ ಕಟ್ಟಾಕಿದ್ದಾರೆ, ಕುಮಾರಣ್ಣನ ಕೈ ಕಟ್ಟಾಕಿದ್ದಾರೆ, ಅದು ಬಿಡಿಸ್ಕೊಂಡ್ಬಿಟ್ರೆ ಸಾಕು ಕುಮಾರಣ್ಣ. ಕುಮಾರಣ್ಣನಿಗೆ ಇಷ್ಟ ಇಲ್ಲ ಎನ್ ಡಿ ಎ, ಅವ್ರ ಕೆಲಸ ಆಗಕ್ಕೆ ಬಿಡ್ತಿಲ್ಲ.
ಹ್ಮ್ ಹ್ಮ್
ಅವ್ರ ಮಗನಿಗೆ ಬೈ ಎಲೆಕ್ಷನ್ ಒಳೇಟ್ ಹಾಕಿದ್ರು.
ಹ್ಮ್ ನೀವೆಲ್ಲ ಸೇರ್ಕೊಂಡು ಹಾಕಿ ಪಾಪ, ಯಾಕೆ ಅವರು ಬಿಜೆಪಿ ಅವ್ರ ಮೇಲೆ ಯಾಕೆ ಅಲ್ಲ, ನಿಮ್ ವಿರುದ್ಧ ಅವರು ಎಲೆಕ್ಷನ್ ಮಾಡಿದ್ದು, ನಿಮ್ಮ ಕನಕಪುರದ ಬಂಡೆ ವಿರುದ್ಧ ಎಲೆಕ್ಷನ್ ಮಾಡಿದ್ದು
ಅವ್ರು ಸರ್ ನಮ್ದು ಒಳೇಟ್ ನೀವು ನೋಡಿ, ನೀವು ಸ್ಟ್ರೈಟ್ ಆಗಿರೋ ಎನಿಮಿನ ಫೇಸ್ ಮಾಡ್ಬೋದು. ಅಲ್ಲಲ್ಲಲ್ಲ, ನಾನು ಹೇಳೋದು ಸರ್, ನಾವು ಫೈಟ್ ಮಾಡಿದ್ವಿ, ನಾವು ಗೆದ್ವಿ. ಅವ್ರ ಮಗನ್ಗಲ್ಲಿ ಒಳೇಟು ಬಿದ್ದಿದೆ ಅನ್ನೋದು ಕುಮಾರಣ್ಣನ್ಗೆ ಅರಿವಾಗಿದೆ ಬಿ ಜೆ ಪಿಯವರಿಂದ. ಇದು ಅಲ್ಲಲ್ಲ, ನಾವು ಗೆದ್ದಿದ್ದೀವಿ, ಅವ್ರಿಗೆ ಅರಿವಾಗಿದೆ.
ಬಿಜೆಪಿ ಅವರೇ ಸೋಲ್ಸಿದ್ರು ಹಂಗಾದ್ರಲ್ಲಿ. ಅದೇ.
ಇದನ್ನೆಲ್ಲ ಮುಂದೆ ಇಟ್ಕೊಂಡು ಬರ್ಕೊಂತಾ ಇರಿ. ಟ್ವೆಂಟಿ ಏಯ್ಟ್ ಎಲೆಕ್ಷನ್ ಕುಮಾರಣ್ಣ ನಮ್ಮ ಜೊತೆನೇ ಇರ್ತಾರೋ ಅವ್ರ ಜೊತೆನೇ ಇರ್ತಾರೋ, ಕಾಲಾಯ ತಸ್ಮಾಯ ನಮಃ.